ಅರ್ಥನೇ ಆಗಿಲ್ಲ ನನಗೆ. ಬಟ್ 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 ನಿಜವಾದ ಹಿಂದೂಗಳು, ಕಟ್ಟರ್ ಹಿಂದೂಗಳು ಅಂತ ಏನಿರ್ತಾರಲ್ಲ, ಎಕ್ಸ್ಟ್ರೀಮ್ ಹಿಂದೂಗಳು, ಅವರಿಗೆಲ್ಲ ಈ ವರ್ಡ್ಸ್ ಇವ್ರು ಹೇಳಿರೋದೆಲ್ಲ ಇಷ್ಟ ಆಗಿಲ್ಲ. ಕರ್ನಾಟಕ ಕನ್ನಡ ಅಂತ ಬೊಗಳಿದ್ರೆ ನೀವು ಸ್ವಲ್ಪ ಮುಚ್ಕೊಂಡಿರ್ಬೇಕು. ತಿಕ್ಕಲ್ ತಿಕ್ಕಲ್ ತರ ಕಮೆಂಟ್ ಹಾಕಿದ್ರೆ ಜೋಕರ್ಗಳು ಅಂತ ಅನ್ಕೊಂತಾರೆ ನಿಮ್ಮನ್ನ.
So hello guys, welcome back to new roast studio. So ಇವತ್ತಿನ ವಿಡಿಯೋದಲ್ಲಿ ವ್ಯೂಸಿಗೋಸ್ಕರ ಹುಚ್ಚುಚ್ಚಾಡ್ತಿರುವಂಥ ಹುಚ್ಚ ನನ್ನ ಮಗನ ರೋಸ್ಟ್ ಮಾಡೋಣ ಬರ್ರಿ.
ಈ ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದೋ ನಾಯಿಗಳು ಬಂದು ಕರ್ನಾಟಕ ಕನ್ನಡ ಅಂತ ಬೊಗಳಿದ್ರೆ ನೀವು ಸ್ವಲ್ಪ ಮುಚ್ಕೊಂಡಿರ್ಬೇಕು.
ಪಕ್ಕದ ಮನೆ ಅಂಕಲ್ ಬಂದ್ಬಿಟ್ಟು ನೀ ನನ್ನ ಮಗ ಅಂದ್ರೆ ನೀನು ಒಪ್ಕೋಬೇಕು. ಇಂಥ ಅನ್ಎಜುಕೇಟೆಡ್ ಕಂಟ್ರಿ ಫ್ರೂಟ್ಸ್ ಇರೋದ್ರಿಂದನೇ ನಮ್ಮ ಕರ್ನಾಟಕಕ್ಕೆ ಮತ್ತು ಕನ್ನಡ ಭಾಷೆಗೆ ಧಕ್ಕೆ ಬಂದ್ರೆ ಮುಚ್ಕೊಂಡಿರ್ಬೇಕಂತ ನಾವೇ. ಪಕ್ಕದ ಮನೆ ಅಂಕಲ್ ನಿನಗೆ ಮಗ ಅಂದ್ರೂ ನೀನು ಮುಚ್ಕೊಂಡಿರು. ಸೊ ಈ ಗಾಂಡ್ ಗಾಬ್ರಿ ನನ್ನ ಮಗ ಯೂಟ್ಯೂಬ್ ನಲ್ಲಿ ಮಾಡಿರೋದೇ ಆರು ವಿಡಿಯೋ. ಆ ಆರು ವಿಡಿಯೋದಲ್ಲಿ ಕರ್ನಾಟಕ ಕನ್ನಡಿಗರ ಪರವಾಗಿ ಮಾತಾಡ್ತೀನಿ ಅಂತ ಹೇಳಿ ಹೋಗಿ ಕರ್ನಾಟಕ ಮತ್ತು ಕನ್ನಡಿಗರಿಗೆ ಕಾಲೆಳೆದಿದ್ದೇ ಜಾಸ್ತಿ. ಅದರಲ್ಲೂ ನಮ್ಮ ಕರ್ನಾಟಕದ ಇತಿಹಾಸದ ಬಗ್ಗೆ ಬಹಳ ಆಸಕ್ತಿಯನ್ನು ಹೊಂದಿರುವಂತ ನಮ್ಮ ಧರ್ಮೇಂದ್ರ ಸರ್ ಅವರ ಬಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದಾನೆ. ಆ ವಿಡಿಯೋದಲ್ಲಿ ವಿಡಿಯೋ ಒಳಗಡೆ ಧರ್ಮೇಂದ್ರ ಸರ್ ಪರವಾಗಿ ಮಾತಾಡಿದ್ದಾನೆ. ವಿಡಿಯೋ ತಮ್ನೇಲ್ ಮಾತ್ರ ಧರ್ಮೇಂದ್ರ ಸರ್ ಅಪೋಸಿಟ್ ಹಾಕಿದ್ದಾನೆ. ಪುಂಗಿದಾಸ ಅಂತೆ. ಪುಂಗಿದಾಸ ಮೀನಿಂಗ್ ಏನಾಗುತ್ತೆ ಅಂತ ಗೊತ್ತಾ?
ಅರ್ಥನೇ ಆಗಿಲ್ಲ ನನಗೆ.
ಅಯ್ಯೋ ಪಾಪ, ನಿನಗೆ ಅರ್ಥ ಆಗುತ್ತೆಪ್ಪ. ಪುಂಗಿದಾಸ ಮೀನಿಂಗ್ ಸುಳ್ಳು ಹೇಳ್ತಾನಂತೆ ಅರ್ಥ. ನೀನೆಂದು ಸುಳ್ಳು ಹೇಳಿಲ್ಲ, ನಿನಗೆ ಗೊತ್ತಾಗಲ್ಲ ಬಿಡು.
ಬಡವ ನೊಂದಿದ್ದೇನೆ.
ನೀನು ವಿಡಿಯೋ ನೋಡಿದ ಆಡಿಯನ್ಸ್ ರಿಯಾಕ್ಷನ್ ಹೆಂಗಿರುತ್ತೆ ಗೊತ್ತಾ?
ಬೆಂಗಳೂರು ಪಿ ಜಿಗಳಲ್ಲಿ every day, every month, whole year ಬರೀ ಅನ್ನ ಸಾಂಬಾರೇ ಕೊಡ್ತಾರೆ ಗಾಯ್ಸ್ ಅಂತ ಹೇಳ್ತಿದ್ದಾಳೆ. ಈ ವಿಡಿಯೋ ನೋಡಿದ್ಮೇಲೆ ತಿಕ್ಕ ಉರ್ಕೊಳ್ಳೋಂಥದ್ದು ಏನ್ ಇಲ್ವೇ ಇಲ್ಲ.
ಅಯ್ಯೋ ಹುಚ್ಚು ನನ್ನ ಮಗನೇ, ನಮ್ಮ ಕರ್ನಾಟಕದಲ್ಲಿ ಅವರಿಗೆ ಇರೋಕೆ ಜಾಗ ಕೊಟ್ಟಿದ್ದೇ ಹೆಚ್ಚು ಅಂತದ್ರಲ್ಲಿ ಅವರಿಗೆ ವಿಧ ವಿಧವಾದ ರೀತಿಯ ಫುಡ್ ಕೊಡ್ತಾರೆ ಅನ್ಕೊಂಡ್ಯಾ? ನಿಮ್ಗೆ ಈ ರೀತಿ ಹೇಳಿದ್ರೆ ಕೇಳಲ್ಲ, ಡಿ ಬಾಸ್ ಡೈಲಾಗ್ ಹೊಡಿಬೇಕು.
ಸೂಳೆ ಸೂಳೆ ಮಕ್ಕ.
ಸೊ ಗೈಸ್, ಧರ್ಮೇಂದ್ರ ಸರ್ ಬಗ್ಗೆ ಇವನು ಏನು ಗೊತ್ತಂತೇಳಿ ವಿಡಿಯೋ ಮಾಡಾಕಿದ್ದಾನೆ. ಆ ವಿಡಿಯೋದಲ್ಲಿ ಹಂಗೆ ಏನು ಲಾಜಿಕ್ನೂ ಇಲ್ಲ. ಧರ್ಮೇಂದ್ರ ಸರ್ ಬಗ್ಗೆನೂ ಮಾತಾಡಿದಾನೆ, ಧರ್ಮೇಂದ್ರ ಸರ್ ಕಾಲ್ ಕೂಡ ಎಳೆದಿದ್ದಾನೆ. ಆ ವಿಷಯದಲ್ಲಿ ಹಿಂದೂ ಮತ್ತೆ ಮುಸ್ಲಿಂ ಜಗಳ ಹಚ್ಚಕ್ಕೂ ಕೂಡ ನೋಡಿದ್ದಾನೆ. ಸೊ ಅದನ್ನೆಲ್ಲ ನಾನು ಡೀಟೇಲ್ಸ್ ಆಗಿ ತೋರಿಸ್ತಿದ್ದೆ. ಆದ್ರೆ ಯೂಟ್ಯೂಬ್ ಪಾಲಿಸಿ ಪ್ರಕಾರ ಹಂಗೆ ತೋರ್ಸಕ್ ಬರಲ್ಲ, ಯಾಕಂದ್ರೆ ಇವ್ನು ಕಾಪಿರೈಟ್ ಕೊಟ್ಟರು ಕೊಡ್ಬೋದು, ಹೇಳಕ್ಕಾಗಲ್ಲ. ಒಂದ್ಸ ಒಂದ್ಸಲ ನೀವೇ ಹೋಗಿ ಆ ವಿಡಿಯೋನ ಚೆಕ್ ಮಾಡ್ಕೊಂಡ್ ಬನ್ನಿ. ಇಂಥ ಹಲ್ಕಟ್ ಕೆಲಸ ಮಾಡೋ ಈ ಹಲ್ಕಟ್ ಮಗನಿಗೆ ಏನ್ ಅನ್ಬೇಕು ನೀವೇ ಹೇಳ್ರಿ.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋನ ನಾನು ಇನ್ನೂ ಕ್ಲಿಯರ್ ಆಗಿ ತಿಳಿಸ್ಕೊಡ್ಬೋದಾಗಿತ್ತು. ಏನಕ್ಕೆ ತಿಳಿಸ್ಕೊಡೋಕ್ಕಾಗ್ತಾ ಇಲ್ಲ ಅಂದ್ರೆ ಇವನು ಸ್ಟ್ರೈಕ್ ಕೊಟ್ಟರು ಕೊಡ್ಬೋದು, ಹೇಳೋಕ್ಕಾಗಲ್ಲ. ಸೊ ಈ ವಿಡಿಯೋದ ಇನ್ನೂ ಫುಲ್ ಡೀಟೇಲ್ಸ್ ಬೇಕಪ್ಪ ಅಂದ್ರೆ ಪಾರ್ಟ್ ಟು ಅಂತೇಳಿ ಕಮೆಂಟ್ ಮಾಡಿ, ನಾನು ನಿಮಗೆ ಪಾರ್ಟ್ ಟೂ ದಲ್ಲಿ ಎಲ್ಲ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಇನ್ನು ನಾವು ಟೂ ಕೆ ಸಬ್ಸ್ಕ್ರೈಬರ್ಗೆ ಭಾಳ ಹತ್ರ ಇದೀವಿ. ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ ಆ್ಯಂಡ್.